ಲೋಕವೇ ತಲೆಬಾಗಿದೆ. ಶಿವಭಕ್ತನ ಕಂಡ ಭಕ್ತರಿಗೆ ಎಲ್ಲಿಲ್ಲದ ಹರುಷ. ಈ ಶತಮಾನ ಕಂಡ ತೇಜೋ ಪುರುಷ.
ದಯಮಾಡಿ ಮಕ್ಕಳು ಬಿಟ್ಟು ಬೇರೆಯವರೆಲ್ಲ ಅವಕಾಶ ಮಾಡ್ಕೊಡ್ಬೇಕು, ಮಕ್ಕಳು ಬಿಟ್ಕೊಡ್ಬೇಕು, ವೇದಿಕೆ ಮುಂದೆ ಮಕ್ಕಳು ಬರಬೇಕು.
ಅದೇ ಇಲ್ಲ ಇಲ್ಲ ಇದು ಒಂದ್ ಸ್ವಲ್ಪ ಹಿಂದಕ್ಕೆ ಅಣ್ಣ, ಹಿಂದೆ ಹಂಗೆ ಹಿಂದೆ ಅಲ್ಲಿ ಕುಂಚು.
ಸರ್ ಈ ಕಡೆ
ಒಂದ್ ಸ್ವಲ್ಪ ಸರ್, ಒಂದ್ ನಿಮಿಷ, ಒಂದೇ ಒಂದು ಸೆಕೆಂಡ್ ಸರ್. ಸರ್ ಈ ಕಡೆ ಸರ್. ಸಾಹೇಬ್ ಸ್ವಲ್ಪ, ಸಾಹೇಬ್ ಸರ್ ಸ್ವಲ್ಪ ಮುಂದೆ, ಸ್ವಲ್ಪ ಮುಂದೆ ನೋಡಿ. ಅಲ್ಲ ಅಲ್ಲ ಅಲ್ಲ
ಸ್ವಾಮೀಜಿ ವೆಂಕಟೇಶ್ ಸರ್ ಹಂಗೆ ಹಿಂದೆ ಹೋಗಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಎಲ್ಲ ಗಣ್ಯಮಾನ್ಯರೇ, ಆಹ್ವಾನಿತ ಬಂಧುಗಳೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಘಟಕದ ಅಧ್ಯಕ್ಷರು, ಸದಾ ನಮ್ಮೆಲ್ಲರಿಗೆ ಸ್ಫೂರ್ತಿಯನ್ನ ನೀಡುತ್ತಿರುವಂತಹ ಡಾಕ್ಟರ್ ಶಂಕರ್ ಬಿದರಿ ಅವರು ಈ ಸಮಾರಂಭಕ್ಕೆ ದಯಮಾಡಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನ ಬಯಸುತ್ತೇವೆ. ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀ ಛಲವಾದಿ ನಾರಾಯಣ ಸ್ವಾಮಿ ಅವರು ಸಹ ಈ ಸಮಾರಂಭಕ್ಕೆ ಇದರಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನ ಬಯಸುತ್ತೇವೆ. ವೀರಶೈವ ಅವರು ಡಾಕ್ಟರ್ ಶಂಕರ್ ಬಿದ್ರಿ ಅವರು. ಕಳೆದ ವರ್ಷ ಈ ಪ್ರತಿಮೆ ಪ್ರಾರಂಭ ಮಾಡುವ ಸ್ಥಾಪನೆ ಆದ ಸಂದರ್ಭದಲ್ಲಿ ಅನೇಕ ಎಡರು ತೊಡರುಗಳನ್ನ ನಮ್ಮ ವೆಂಕಟೇಶ್ ಗೌಡರು ಎದುರಿಸಿದ್ರು. ಬಹುಶಃ ನಾಳೆ ಕಾರ್ಯಕ್ರಮ ಪ್ರಾರಂಭ ಆಗಬೇಕು. ಬಹುಶಃ ಅಲ್ಲಿ ಯಾರೋ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಬೇರೆ ಬೇರೆ ಕೇಸ್ಗಳಾಕಿ ತೊಂದರೆ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ರಕ್ಷಣೆಗೆ ನಿಂತು ಅವತ್ತು ಪೂಜ್ಯರ ಪ್ರತಿಮೆ ಅನಾವರಣಗೊಳ್ಳುವ ಕಾರಣಕರ್ತರು ಡಾಕ್ಟರ್ ಶಂಕರ್ ಬಿದ್ರಿ ಅವರು. ಅವತ್ತು ಉನ್ನತ ಅಧಿಕಾರಿಗಳಿಗೆಲ್ಲ ಅವರು ಫೋನ್ ಮಾಡಿ ಯಾವುದೇ ಕಾರಣಕ್ಕೆ ಸ್ವಾಮೀಜಿ ಅವರ ಪ್ರತಿಮೆ ಅನಾವರಣ ನಿಲ್ಲಬಾರ್ದು, ಸಿದ್ಧಗಂಗಾ ಶ್ರೀಗಳು ಬರ್ತಾ ಇದ್ದಾರೆ, ಗದಗಿನ ತೋಟದಾರ್ಯ ಯಜಮಾನರು ಬರ್ತಾ ಇದ್ದಾರೆ, ಈ ಕಾರ್ಯಕ್ರಮಕ್ಕೆ ಯಾವುದೇ ಅಡಚಣೆ ಆಗಬಾರ್ದು, ಅಥವಾ ಏನೋ ತಪ್ಪಿದ್ರೆ ನಾನು ಅವ್ರನ್ನ ಕರೆಸಿ ಬುದ್ಧಿ ಹೇಳ್ತೀನಿ, ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ, ಯಾವುದೇ ಕಾರಣ ನಾಳೆ ಸಮಾರಂಭಕ್ಕೆ ಅಡ್ಡಿ ಪಡಿಸಬಾರ್ದು ಅಂತ ಹೇಳಿ ಸೂಚನೆ ಕೊಟ್ಟಂತವರು ಡಾಕ್ಟರ್ ಶಂಕರ್ ಶಂಕರ್ ಬಿದ್ರಿ ಅವರು. ಶಂಕರ್ ಬಿದ್ರಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತಾ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿ ಈಗ.
ನಾರಾಯಣ ಸ್ವಾಮಿ ಅವರಿಗೆ ಶರಣಾರ್ಥಿಗಳನ್ನು ಹೇಳಿ, ಎಲ್ಲ ಭಕ್ತ ಬಂಧುಗಳೇ ಶರಣು ಶರಣಾರ್ಥಿಗಳು. ಬಸವಣ್ಣನವರು ಹೇಳಿರುವಂತಹ ಕಾಯಕವೇ ಕೈಲಾಸ ಎನ್ನುವಂತಹ ಜಾಗತಿಕ ವಿಶ್ವಮಾನ್ಯ ಮಹಾನ್ ಕಲ್ಪನೆಯನ್ನ ಒಂದು ವ್ಯಾಖ್ಯಾನ ರೂಪವಾಗಿ ನೋಡೋದಾದ್ರೆ ಅದು ಕಾಣುವ ಒಂದೊಂದು ದಿವ್ಯ ರೂಪನೇ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಅಂತ ಹೇಳೋದಕ್ಕೆ ನಮಗೆ ಅಭಿಮಾನ, ಗೌರವ ಆಗ್ತದೆ. ವಿದ್ಯಾರ್ಥಿಗಳೇ ದೇವರು, ಸೇವೆಯೇ ಧರ್ಮ ಎಂದು ಭಾವಿಸಿರುವಂತಹ ಅನೇಕ ಪ್ರವಾದಿಗಳ, ಮಾನವತಾವಾದಿಗಳ ವಿಶ್ವರೂಪ ಬುದ್ಧನ ದಯೆ, ಮಹಾವೀರನ ಅಹಿಂಸೆ, ಹಾಗೆ ಬಸವಣ್ಣನವರ ಕಾಯಕ, ಜಾಗತಿಕ ಮಹಾತ್ಮರ ಸೇವಾ ಕೈಂಕರ್ಯ, ವಿವೇಕಾನಂದರ ರಾಷ್ಟ್ರದೃಷ್ಟಿ ಎಲ್ಲವನ್ನ ಒಳಗೊಂಡಿರುವಂತಹ ಮಾನವತಾವಾದಿಗಳು ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಎನ್ನುವಂತಹ ದಿವ್ಯ ಮಹಾ ಮಂತ್ರಕ್ಕೆ ಮಣಿಮೂರ್ತ ಸೂತ್ರವಾಗಿ ಬದುಕಿರುವಂತಹ ಶಿವಕುಮಾರ ಮಹಾಸ್ವಾಮೀಜಿಯವರ ಕಾಯಕ, ದಾಸೋಹ, ಸೇವೆ, ಸಮಾನತೆ, ಭಾವೈಕ್ಯತೆ ನಮ್ಮೆಲ್ಲರ ಜೀವನದ ಮಂತ್ರವಾಗಲಿ, ಬದುಕಿನ ಸೂತ್ರವಾಗಲಿ, ಆ ನೆನಹು ನಮ್ಮೆಲ್ಲರ ಬದುಕಿಗೆ ಆಧಾರವಾಗಲಿ ಅಂತ ಹೇಳ್ತಾ ಈ ಸಂಸ್ಮರಣೆಯಲ್ಲಿ ಪಾಲ್ಗೊಂಡ ಸಮಸ್ತ ಹಿರಿಯರಿಗೆ, ಎಲ್ಲ ಸೇವಾಜೀವಿಗಳಿಗೆ, ಈ ಸಂಘಟಕರಿಗೆ ತಮಗೆಲ್ಲ ಶುಭವನ್ನ, ಮಂಗಲವನ್ನ, ಯಶವನ್ನ ಕೋರಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.
ನೂರ ಹನ್ನೆರಡು ವರ್ಷಗಳ ಪ್ರಯಾಣವನ್ನ ಪೂರ್ತಿಗೊಳಿಸಿ ಪರಮಾತ್ಮನಲ್ಲಿ ಲೀನವಾದಂಥ ದಿನ. ಪೂಜ್ಯ ಸ್ವಾಮೀಜಿಯವರು ಬಸವಣ್ಣನವರ ವಿಚಾರಗಳನ್ನ ಬರೀ ಜನರಿಗೆ ಹೇಳಲಿಲ್ಲ, ಅವರು ಪೂರ್ತಿಯಾಗಿ ಕಾರ್ಯಾಚರಣೆಗೆ ತಂದು ಅದರ ಪ್ರಕಾರ ನಡೆದು ತೋರಿಸಿದರು. ಅವರು ಸನ್ಯಾಸ ಸ್ವೀಕಾರ ಮಾಡಿದ ಹತ್ತೊಂಬತ್ತು ನೂರ ಮೂವತ್ತರಿಂದ ಅವರು ಐಕ್ಯರಾಗಿರ್ತಕ್ಕಂಥ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಎಂಬತ್ತೊಂಬತ್ತು ವರ್ಷಗಳ ಕಾಲ ಜಾತಿ ಮತ ಭೇದ ಯಾವುದೇ ಇಲ್ಲದೆ, ಭಾಷೆ ಭೇದ ಇಲ್ಲದೆ, ಸಮಾಜದಲ್ಲಿ ಎಲ್ಲ ನಿರ್ಗತಿಕರು, ಬಡವರು, ಅಸಹಾಯಕರಿಗೆ ತಮ್ಮವರು ಅಂತ ತಿಳ್ಕೊಂಡು ಅವರ ಮಕ್ಕಳಿಗೆ ಆಶ್ರಯ, ಆಹಾರ, ವಿದ್ಯಾಭ್ಯಾಸ, ಅದಕ್ಕಿಂತ ಹೆಚ್ಚಿಗೆ ಸಂಸ್ಕಾರವನ್ನು ಕೊಟ್ಟು ಕೋಟ್ಯಾಂತರ ಮನೆಗಳನ್ನು, ಕೋಟ್ಯಾಂತರ ಮನಗಳನ್ನು ಬೆಳಗಿದ ಕೀರ್ತಿ ಅವ್ರದ್ದು. ಅವರ ಹೆಸರು ಸೂರ್ಯಚಂದ್ರನವರೆಗೆ ಅಜರಾಮರವಾಗಿರ್ತದೆ. ಅವರು ನಮ್ಮ ಕಾಲದ ಬಸವಣ್ಣವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಗೊಳ್ಳಬೇಕಾದ್ರೆ ಶ್ರೀಗಳವರ ಆಚಾರ ವಿಚಾರಗಳನ್ನು ನಾವು ತಿಳ್ಕೊಂಡು ಆಚರಣೆಗೆ ತರಬೇಕಾಗತ್ತೆ. ಸಮಾಜದಲ್ಲಿ ಎಲ್ಲರನ್ನೂ ನಮ್ಮವರು ಅಂತ ತಿಳ್ಕೊಂಡು ಎಲ್ಲರ ಎಲ್ಲರನ್ನ ಜೊತೆ ಕರ್ಕೊಂಡು ಹೋಗ್ಬೇಕಾಗಿದೆ. ಆ ಕಾರ್ಯವನ್ನು ನಾವು ಮಾಡಿದರೆ ಅವರಿಗೆ ನಿಜವಾದ ಶ್ರದ್ಧಾಂಜಲಿಯನ್ನ ನಾವು ಸಲ್ಲಿಸಿದಂಗಾಗುತ್ತೆ. ಆ ರೀತಿ ನಾವೆಲ್ಲ ಮಾಡೋಣ. ಶ್ರೀಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ.
ಇರ್ತಕ್ಕಂಥ ಪೂಜ್ಯ ಶ್ರೀ ಪ್ರಭು ಚನ್ನಬಸವ ಮಹಾಸ್ವಾಮಿಗಳೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಅಧ್ಯಕ್ಷರಾದ ಶಂಕರ್ ಬಿದ್ರಿ ಅವರೇ, ಪಾಲ್ನೇತ್ರ ಅವರೇ, ಕ್ರಾಂತಿರಾಜ್ ಅವರೇ, ದೇವರಾಜು ಮತ್ತು ಟಿ ವೆಂಕಟೇಶ್ ಗೌಡ ಅವರೇ, ನೆರೆದಿರ್ತಕ್ಕಂಥ ಪೂಜ್ಯರ ಎಲ್ಲ ಅಭಿಮಾನಿಗಳೇ, ಪೂಜ್ಯರನ್ನ ನಾವು ಆಗಲಿ ಈಗಾಗಲೇ ಆರನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಪೂಜ್ಯರ ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮ ಪಾಲಿಗೆ ಇವತ್ತು ಸಿಕ್ಕಿದ ಭಾಗ್ಯ. ಪೂಜ್ಯರು ತಮ್ಮ ಜೀವಿತಾವಧಿಯಲ್ಲಿ ಸಮಾಜಕ್ಕೆ ಕೊಟ್ಟ ಮಾರ್ಗದರ್ಶನ, ಕೊಡುಗೆ, ಇದನ್ನು ಯಾರೇ ಆದರೂ ಸ್ಮರಿಸಬೇಕು, ಅವರ ಹೆಜ್ಜೆ ಜಾಡಿನಲ್ಲಿ ನಡೆಯಬೇಕು. ಇವತ್ತು ಸಮಾಜವನ್ನ ತಿದ್ದಲಿಕ್ಕೆ ಅನೇಕ ಮಠಗಳು, ಮಾನ್ಯರು ಎಲ್ಲರೂ ಕೂಡ ಇದ್ದಾರೆ. ಆದರೂ ಕೂಡ ಎಲ್ಲರನ್ನು ಮೀರಿದ ಕಾರ್ಯವನ್ನ ಮಾಡಿ ಸಮಾಜದಲ್ಲಿ ಮಾದರಿಯಾಗಿ ತಮ್ಮ ಇಡೀ ಜೀವನವನ್ನ ಸ್ಮರಿಸಿದ ಸ್ವಾಮೀಜಿಗಳು ಬರೀ ಜೀವನ ನಡೆಸಿದ್ದಲ್ಲ, ಸಮಾಜಕ್ಕೆ ಕೊಟ್ಟ ಕೊಡುಗೆ ಇವತ್ತು ಯಾರಾದರೂ ಕೂಡ ನಾವು ಸ್ಮರಿಸಬೇಕಾಗ್ತದೆ. ಅನ್ನದಾಸೋಹದ ಮೂಲಕ ಕೋಟ್ಯಾಂತರ ಜನರ ಹಸುವನ್ನು ನೀಗಿಸಿದವರು, ವಿದ್ಯಾಸಂಸ್ಥೆಗಳನ್ನ ಹುಟ್ಟು ಹಾಕಿ ಅನೇಕರಿಗೆ ಅಕ್ಷರದಾನ ಮಾಡಿದವರು, ಇವತ್ತು ಆ ಸಂಸ್ಥೆಗಳಲ್ಲಿ ಓದಿ ಪಾಂಡಿತ್ಯವನ್ನು ಪಡೆದು ಎಷ್ಟೋ ಜನರು ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ.
ಸ್ವಾಮಿ ಮಹಾರಾಜ ಕಿ, ಶ್ರೀ ಶಿವಕುಮಾರ ಸ್ವಾಮಿ ಮಹಾರಾಜ ಕಿ, ಶ್ರೀ ಬಸವೇಶ್ವರ ಸ್ವಾಮಿ ಮಹಾರಾಜ ಕಿ, ರೇಣುಕಾಚಾರ್ಯ ಮಹಾರಾಜ ಕಿ.